ಯುವಕನೊಬ್ಬ ತನ್ನ ಬೈಕ್ಗೆ ತಾನೇ ಪೆಟ್ರೋಲ್ ಸುರಿದು ಬೆಂಕಿಯನ್ನು ಹಚ್ಚಿ ಎಸ್ಕೇಪ್ ಆಗಿರುವಂತಹ ಘಟನೆ ಬಸವೇಶ್ವರ ನಗರದ ಹಾವನೂರು ಸರ್ಕಲ್ ಬಳಿ ನಡೆದಿರುವಂಥದ್ದು. ಸದ್ಯಕ್ಕೆ ನಾನೀಗ ಘಟನೆ ಸ್ಥಳದಲ್ಲಿದ್ದೀನಿ. ಹಾವನೂರು ಸರ್ಕಲ್ನ ಇದೇ ಒಂದು ಜಂಕ್ಷನ್ ಏನಿದೆ, ಸಿಗ್ನಲ್ ಇರೋ ಜಂಕ್ಷನ್, ಇದೇ ಒಂದು ಜಾಗದಲ್ಲಿ ರಾತ್ರಿ 9 ಗಂಟೆ ಸುಮಾರಿಗೆ ಸ್ಪೆಂಡರ್ ಬೈಕಿನಲ್ಲಿ ಬಂದಂತಹ ಯಶವಂತ ಅನ್ನೋ ವ್ಯಕ್ತಿ ತನ್ನ ಬೈಕನ್ನು ಈ ಜಾಗದಲ್ಲಿ, ಅಂದರೆ ನಿಮಗೆ ಈ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸರ್ಕಲ್ ಮಧ್ಯದಲ್ಲಿ ನಿಲ್ಲಿಸಿ ಪೆಟ್ರೋಲನ್ನು ಸುರಿತಾನೆ. ಪೆಟ್ರೋಲನ್ನು ಸುರಿದು ಬೆಂಕಿಯನ್ನು ಹಚ್ಚಿ ಇಲ್ಲಿಂದ ಎಸ್ಕೇಪ್ ಆಗ್ತಾನೆ. ತದನಂತರ ಆ ಬೈಕು ಬೆಂಕಿಗೆ ಆಹುತಿಯಾಗಿ ಇಲ್ಲಿ ದೊಡ್ಡದಾಗಿ ಬೆಂಕಿ ಆವರಿಸ್ಕೊಳ್ಳುತ್ತೆ. ಇದರಿಂದ ಇಲ್ಲಿನ ಸ್ಥಳೀಯರಾಗಿರ್ಬೋದು, ಬೈಕ್ ಸವಾರರು, ವಾಹನ ಸವಾರರು ಎಲ್ಲರೂ ಸಹ ಒಂದು ಕ್ಷಣ ಗಾಬರಿ ಆಗ್ತಾರೆ. ತಕ್ಷಣವೇ ಇಲ್ಲಿದ್ದಂತಹ ಸ್ಥಳೀಯ ಪೊಲೀಸರು ಅಗ್ನಿಶಾಮಕ ದಳ ಸಿಬ್ಬಂದಿಗೆ ಕರೆ ಮಾಡಿ ವಿಚಾರವನ್ನು ಮುಟ್ಟಿದ ತಕ್ಷಣ ಸ್ಥಳಕ್ಕೆ ದೌಡಾಯಿಸಿದಂತಹ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿಯ ಹತ್ತಿದ ಏನಿತ್ತು ಬೈಕಿಗೆ ಅದನ್ನ ಆರಿಸಿದ್ದಾರೆ. ತದನಂತರ ಆ ಬೈಕನ್ನ ಈ ಒಂದು ರಸ್ತೆಯ ಪಕ್ಕದ ಫುಟ್ಪಾತ್ ಮೇಲೆ ಇಟ್ಟಿದ್ದಾರೆ. ದೃಶ್ಯದಲ್ಲಿ ನೀವು ನೋಡ್ಬೋದು ಈ ಸ್ಪೆಂಡರ್ ಬೈಕು ಯಾವ ರೀತಿಯಾಗಿ ತನ್ನ ಬೆಂಕಿಗೆ ಆಹುತಿಯಾಗಿ ಅದರ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಕಂಪ್ಲೀಟ್ ಆಗಿ ಸ್ಪೆಂಡರ್ ಬೈಕು ಸುಟ್ಟು ಕರ್ಕಲಾಗಿರುವಂಥದ್ದು. ಮೂಲತಃ ಕಾಮಾಕ್ಷಿಪಾಳ್ಯದ ಯಶವಂತ್ ಎಂಬ ಯುವಕ ಈ ಒಂದು ಸ್ಪೆಂಡರ್ ಬೈಕ್ನ ಮಾಲೀಕನಾಗಿದ್ದಾನೆ. ಆತನೇ ಈ ರೀತಿಯಾಗಿ 9 ಗಂಟೆ ಸುಮಾರಿಗೆ ಹಾವನೂರು ಸರ್ಕಲ್ ಬಳಿ ಬಂದು ಬೈಕನ್ನು ನಿಲ್ಲಿಸಿ ಒಂದು ವಾಟರ್ can ಅಲ್ಲಿ ಪೆಟ್ರೋಲ್ ಅನ್ನು ತಂದು ಸುರಿದು ಅದಕ್ಕೆ ಬೆಂಕಿ ಹಚ್ಚಿ ತಕ್ಷಣವೇ ಇಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಈಗ ಸದ್ಯಕ್ಕೆ ಬಸವೇಶ್ವರ ನಗರ ಠಾಣಾ ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದ್ದು, ಆ ಎಸ್ಕೇಪ್ ಆಗಿರುವಂತಹ ಯಶವಂತ್ಗಾಗಿ ಹುಡುಕಾಟವನ್ನು ನಡೆಸಿದ್ದಾರೆ. ಆದರೆ ಈ ಒಂದು ಜಾಗದಲ್ಲಿ ಅಂದ್ರೆ ಜನನಿಬಿಡ ಜಾಗ ಆಗಿರೋದು, ಜೊತೆಗೆ ಸರ್ಕಲ್ ಮಧ್ಯದಲ್ಲಿ ಈ ರೀತಿಯಾಗಿ ಬೈಕನ್ನು ನಿಲ್ಲಿಸಿ ಬೆಂಕಿಯನ್ನು ಹಚ್ಚಿದ್ದಕ್ಕೆ ಕಾರಣ ಏನು ಅನ್ನೋದು ನಿಗೂಢವಾಗಿದೆ. ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಗಿಫ್ಟ್ ಬಂದಿತ್ತು ಆತನಿಗೆ ಬೈಕು, ಆದ್ರೆ ಯಾವುದೋ ಒಂದು ವಿಚಾರಕ್ಕೆ ಗಿಫ್ಟ್ ಕೊಟ್ಟವ್ರ ಜೊತೆ ಜಗಳ ಆಡ್ಕೊಂಡು ಈ ರೀತಿಯಾದಂತಹ ಕೃತ್ಯ ಎಸಗಿರ್ಬೋದು ಅನ್ನೋ ಒಂದು ಶಂಕೆ ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ಸ್ಥಳೀಯರು ಕೊಟ್ಟ ಮಾಹಿತಿ ಮೇರೆಗೆ ಬಸವೇಶ್ವರ ನಗರ ಪೊಲೀಸರು ಈ ಬೈಕ್ಗೆ ಬೆಂಕಿ ಹಾಕಿದಂತಹ ಕಿಡಿಗೇಡಿ ಏನಿದ್ದಾನೆ ಯಶವಂತು, ಆತನ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಕ್ಯಾಮರಾಮನ್ ಪ್ರಶಾಂತ್ ಜೊತೆ ಪ್ರದೀಪ್ ಚಿಕಾಟಿ, TV9 Bengaluru. ಬೆಂಕಿಗೆ ಅದು ಬೈಕ್ಗೆ ಬೆಂಕಿ ಹಾಕಿದ್ದಾರೆ, ಎಷ್ಟೊತ್ತಲ್ಲ ಆಯ್ತು, ಹೆಂಗಾಯ್ತು ನೋಡಿದ್ರ?
ಹಾಂ ಸರ್, ಇವಾಗ ಒಂದು ಇದು 1.5 ಅವರ್ ಹಿಂದೆ ಆಗಿದ್ದಿತ್ತು. ಆ ಕಡೆಯಿಂದ ಬಂದ, ಇಲ್ಲಿದು ಗಾಡಿ ಹಾಕ್ದ, ಮತ್ತು ಸ್ಟ್ಯಾಂಡ್ ಹಾಕ್ದ, ಅದ್ರ ಮೇಲೆ ಇದು ಪೆಟ್ರೋಲ್ ಹಾಕ್ದ, ಸೀದಾ ಇದು ಬೆಂಕಿ ಹಾಕ್ಬಿಟ್ಟು ಸೀದಾ ಹೊರ್ಟೋದ.
ಹಾ ಹಾ ಅಂದ್ರೆ ಅವನೇನಾದ್ರು ಎಲ್ಲಾರ ಜೊತೆ ಜಗಳ ಆಡೋದು, ಕೂಗಾಡೋದು?
ಇಲ್ಲ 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 ಇಲ್ಲ, ಅದೇನಿಲ್ಲ.
ಹಾ,
ಬಂದ, ಬೆಂಕಿ ಹಾಕ್ದ, ಹೋದ.
ಓಕೆ. ಯಾರು ಇದ್ರ ಬೈಕ್ ಜೊತೆಗೆ ಯಾರು?
ಇಲ್ಲ, ಅವನೊಬ್ಬನೇ ಇದ್ದಿದ್ದು.
ಹಾ, ಅವನೇ ಎಸ್ಕೇಪ್ ಆದ್ನಾ?
ಹಾಂ, ಅವನು ಎಸ್ಕೇಪ್ ಆದ.
ಇಲ್ಲೇ ಓಡಾಡ್ತಿದ್ನ ಅವನು ಹೆಂಗೆ?
ಇಲ್ಲೇ ಇರ್ಬೋದು, ಅವ್ರ ಮನೆ ಇಲ್ಲೇ ಅನ್ಕೋತೀನಿ.
ಯಾವ ಬೈಕ್ ಅದು?
ಅದಿದು ಸ್ಪೆಂಡರ್, ಇನ್ನೂ ಹೊಸದು, ನಂಬರ್ ಪ್ಲೇಟು ಇಲ್ಲ.
ಓಕೆ, ಎಷ್ಟು ದಿನ ಆಯ್ತು? ಸಾರಿ, ಎಷ್ಟು ಜನ ಬಂದು, ಒಬ್ಬರೇ ಬಂದಿದ್ನ ಇರೋ ಜೊತೆಗೆ ಯಾರು?
ಒಬ್ಬನೇ ಬಂದ, ಹಚ್ಚುದ, ಸೀದಾ ಹೋದ.
ಹಾಂ, ಓಕೆ. ಇದು ಫೈರ್ ಬ್ರಿಗೇಡ್ ಎಷ್ಟೊತ್ತಲ್ಲಿ ಬಂತು?
ನಾ ಫೈಯರು ಅದು ಆಗಿ ಒಂದು ಅರ್ಧ ಗಂಟೆ ಆದಮೇಲೆ ಬಂತು.
ಹಾಂ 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 ಯಾರಿಗೂ ಏನೂ ಆಗ್ಲಿಲ್ಲ?
ಇಲ್ಲ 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 ಇಲ್ಲ, ಆ ಥರ ಯಾರಿಗೆ ಒಂದು ಸ್ವಲ್ಪ ಜನ ಆದರು, ಇನ್ನು ಆಮೇಲೆ ಸುಮ್ಮನಾಗೋದ್ರು.
ಜನ ಏನಾರು ಗಾಬರಿ ಆಗೋದು? ಹಾಂ, ನಿಮ್ಮ ಹೆಸರು?
ಏನು ಇದು ಗಿರೀಶ್ ಅಂತ.
Thank you.